ರೈತರಿಗೆ ಕಡಿಮೆ ದರದಲ್ಲಿ ಅಗತ್ಯ ಇರುವ ಕೃಷಿ ಸಲಕರಣೆ ಹಾಗೂ ಔಷಧಿಗಳು ಲಭ್ಯ. ನಾಡಿನ ಸಮಸ್ತ ರೈತರಿಗೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ಶಾರಿಫ್ ಫರ್ಹಾನ್, ಖಜಾಂಚಿ, ಅರೆಹಳ್ಳಿ ಬಿಕ್ಕೋಡು ರೈತ ಉತ್ಪಾದಕ ಸಂಸ್ಥೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಾರೀಬ್ ಫರ್ಹಾನ್ ಅಂತ. ಅರೇಹಳ್ಳಿ ಬಿಕ್ಕೋಡು ರೈತ ಉತ್ಪಾದಕ ಸಂಸ್ಥೆಯ ಖಜಾಂಚಿಯಾಗಿ ನಾನು ಕೆಲಸ ಮಾಡ್ತೇನೆ. ಎಲ್ಲ ರೈತರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈಗ ಮೇನ್ಲಿ ನಮ್ಮಲ್ಲಿ ರೈತ ಉತ್ಪಾದಕ ಸಂಸ್ಥೆ ಅಂದರೆ ಒಂದು ಮೇನ್ ನಮ್ಮದು ಫೋಕಸ್ ಏನಂದರೆ ಎಲ್ಲ ರೈತರಿಗೆ ಒಂದು ಒಳ್ಳೆ ಕಡಿಮೆ ಬೆಲೆಯಲ್ಲಿ ಯಾವುದೇ ಒಂದು ಅವರಿಗೆ ಉಪಯೋಗವಾಗುವ ವಸ್ತುಗಳು ಭಾಳ ಕಡಿಮೆ ಬೆಲೆಗೆ ಅವರಿಗೆ ಕೊಡಬೇಕು ಅಂತ ನಮ್ಮದು ಮೇನ್ ಎಜೆಂಡಾ. ಹಾಗಾಗಿ ನಾವು ಫರ್ಟಿಲೈಸರ್ಸ್ ಬಿಸ್ನೆಸ್ ಮಾಡ್ತಿದ್ದೀವಿ, ಕೆಮಿಕಲ್ ಬಿಸ್ನೆಸ್ ಮಾಡ್ತಿದ್ದೀವಿ. ಅದರಲ್ಲಿ ಸುಮಾರು ನಮ್ಮ ಹತ್ರ ಲಿಕ್ವಿಡ್ DAP ಇದೆ, liquid nano DAP, nano urea, ಕಾಂಟಾಫ್ ಜಾಗದಲ್ಲಿ ಕಿಂಕಿ ಅಂತ ಇದೆ, ಪೊಟ್ಯಾಶ್ ಜಾಗದಲ್ಲಿ ಸಾಗರಿಕಾ ಅಂತ ಇದೆ. ಇಫ್ಕೋ ಸಂಸ್ಥೆ ಜೊತೆಗೆ ನಾವು ಟೈಅಪ್ ಮಾಡಿಕೊಂಡು ಇಫ್ಕೋದು ಎಲ್ಲ ಪ್ರಾಡಕ್ಟ್ಸು ನಾವು ಭಾಳ ಕಡಿಮೆ ಬೆಲೆಗೆ ಎಲ್ಲ ರೈತರಿಗೆ ಕೊಡ್ತೀವಿ. ಹಾಗೆ ಯಾರ್ಯಾರು ಸದಸ್ಯರಾಗಿದ್ದಾರೆ, ಶೇರ್ ಹೋಲ್ಡರ್ಸ್ ಆಗಿದ್ದಾರೆ, ಅವರಿಗೆ ಇನ್ನೂ 5% 10% ಡಿಸ್ಕೌಂಟಿಗೆ ನಾವು ನಮ್ಮ ಪ್ರಾಡಕ್ಟ್ಸ್ನ ಕೊಡ್ತೀವಿ. ನಮ್ಮದು ಮೇನ್ ಎಜೆಂಡಾ ಏನಂದರೆ ಎಲ್ಲ ರೈತರಿಗೆ ಕಡಿಮೆ ಬೆಲೆಯಲ್ಲಿ ಎಲ್ಲ ಪ್ರಾಡಕ್ಟ್ಸ್ ಅವ್ರಿಗೆ ಹೋಗಬೇಕು, ಅವ್ರು ಯೂಟಿಲೈಸ್ ಮಾಡ್ಕೊಳ್ಬೇಕು ಅಂತ ನಮ್ಮದು ಮೇನ್ ಎಜೆಂಡಾ, ನಮ್ಮದು ಮೇನ್ ಗುರಿ. ಅದ್ರ ಜೊತೆಗೆ ಚೀಲ, ಟಾರ್ಪಲ್, ಕಾಫಿ, ಮೆಣಸು ಕುಯ್ಯಲ್ಲು, ಟಾರ್ಪಲ್ ಅದೆಲ್ಲ ಅವ್ರಿಗೆ ಏನೇನು ಉಪಯೋಗ ಆಗುತ್ತೆ ಅಂತ ವಸ್ತುಗಳು ನಮ್ಮ ಜೊತೆಗಿದೆ. ಭಾಳ ಕಡಿಮೆ ಪ್ರೈಸಿಗೆ ಕೊಡ್ತೀವಿ. 12 ರೂಪಾಯಿಂದ ತಗೊಂಡು 30 ರೂಪಾಯಿ ತನಕನೂ ನಮ್ಮ ಕೈಯಲ್ಲಿ ಚೀಲಗಳಿದ್ದಾವೆ, ಟಾರ್ಪಲ್ಗಳು ಬೇರೆ ಬೇರೆ ಸೈಜಿಂದಿದ್ದಾವೆ. ಅದೆಲ್ಲ ಭಾಳ ಕಡಿಮೆ ಬೆಲೆಗೆ ನಾವು ಕೊಡ್ತೇವೆ.